ನೋಡಿ, ನೀವೆಲ್ಲ ಚೆನ್ನಾಗಿ ಓದ್ಬೇಕು ತಾನೆ? ಗೊತ್ತಾಗ್ತಾ ಇದೆಯಾ? ಕನ್ನಡ ಅರ್ಥ ಆಗುತ್ತಾ? ಇಂಗ್ಲಿಷ್ ನಾಗ ಹೇಳ್ಬೇಕಾ? ಓಕೆ. ನೋಡಿ, ಇವತ್ತು ಯಾರು ಬಂದಿದ್ದಾರೆ ಹೇಳಿ ಗೆಸ್ಟ್ ಆಗಿ ನಿಮ್ಗೆ? Very good. ನೋಡಿ ಸಾಹೇಬ್ರು, ಈಗ ಪಾಂಡುರಂಗಯ್ಯ ಸರ್ ಹೇಳಿದ್ರು, ಇಡೀ ತಾಲೂಕಲ್ಲಿ ಏನು ಶಿಕ್ಷಣ ಕಾಸಿ, ಆಮೇಲೆ ತ್ರಿವೇಣಿ ಸಂಗಮ ನೀರಾವರಿ ವಿಚಾರ, ಅಭಿವೃದ್ಧಿ ವಿಚಾರ ಎಲ್ಲ ಹೇಳಿದ್ದಾರೆ. ನಾನು ಅದೆಲ್ಲ ಬಿಟ್ಟು, ಸಾಹೇಬ್ರು ಮೂಲತಃ ಕಾನೂನು ಪದವೀಧರರು, ಅವರು ವಕೀಲರು. ಆದ್ರಿಂದ ನಾನು ಒಬ್ಬ ವಕೀಲ, ವಕೀಲರ ಸಂಘದ ಅಧ್ಯಕ್ಷ ನಾನೀಗ, ಅರ್ಥ ಆಯ್ತಾ? ಅದಕ್ಕೆ ಕಾನೂನಿನ ಬಗ್ಗೆ ಸಿರಾ ತಾಲೂಕಲ್ಲಿ ಏನ್ ಮಾಡಿದ್ದಾರೆ ಅಂತ ನಾನು ಒಂದೇ ಒಂದು ಪಾಯಿಂಟ್ ಅಲ್ಲಿ ಬ್ರೀಫ್ ಆಗಿ ಹೇಳ್ತೀನಿ. ನಾವು ನಮ್ಮ ಸಿರಾ ತಾಲೂಕಲ್ಲಿ ತೀರ್ಥಹಳ್ಳಿ, ಕರ್ದಾಸ್ನಲ್ಲಿ ಬಾರ್ಡ್ರು, ಅಮ್ರಾಪುರ ಬಾರ್ಡ್ರಿಂದನ ಸಿರಾಕ್ಕೆ ಮುನ್ಸಿಪ್ ಕೋರ್ಟಿಗೆ ಬಂದು ಸೀನಿಯರ್ ಸಿವಿಲ್ ಜಡ್ಜ್ಗೆ ಮದ್ಗಿರಿಗೆ ಹೋಗ್ಬೇಕಾಗಿತ್ತು. ಅದನ್ನ ಸಾಹೇಬ್ರು ನಮ್ಮ ಕ್ಷೇತ್ರಕ್ಕೆ ಬಂದು ಸೀನಿಯರ್ ಸಿವಿಲ್ ಜಡ್ಜ್ ನ ಉದ್ಘಾಟನೆ ಮಾಡಿ ಕೋರ್ಟ್ ತಂದು ಆ ಬರನ ನಮ್ಗೆ ನೀಗಿಸಿದ್ದಾರೆ ಒಂದು. ಎರಡನೇದು, ನಮ್ಗೆ ಕಾನೂನಿನಲ್ಲಿ ಎಷ್ಟು ತೊಂದರೆ ಇತ್ತು ಅಂತಂದ್ರೆ, ನಾವು ಸಿವಿಲ್ ಕೋರ್ಟ್ಗೆ, ಸೆಷನ್ ಕೋರ್ಟ್ಗೆ, ಎ ಸಿ ಕೋರ್ಟ್ಗೆ, ಡಿ ಸಿ ಕೋರ್ಟ್ಗೆ ಅಲಿಯೋದು ಎಷ್ಟು ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲನೂ ಸಹ ಅತಿ ಶೀಘ್ರದಲ್ಲೇ ನಿವಾರಣೆ ಮಾಡಿದ್ದಾರೆ. ಆದ್ರಿಂದ ಕಾನೂನಿನಲ್ಲಿ ಸಾಹೇಬರು ಬರೀ ಎಜುಕೇಶನ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲ, ಕಾನೂನಿನಲ್ಲೂ ಸಮೇತನು ಅತಿ ಮುಖ್ಯವಾದ ಪ್ರವೀಣರು ಸಾಹೇಬ್ರು. ಸಾಹೇಬ್ರಿಗೆ ಈಗ ನಮ್ಮ ಪಾಂಡುರಂಗಯ್ಯ ಸಾರು ಒಂದ್ ಮರ್ತರು ಹೇಳ್ಬೇಕಾದ್ರೆ, ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಂಬತ್ ಮೂರರಲ್ಲಿ ಶಾಸಕರಾಗಿದ್ದು, ನಮ್ ಸಾಹೇಬರು ಅವ್ರಿಗಿನ್ನ ಮುಂಚೆಗೆ ಎಪ್ಪತ್ತೆಂಟರಲ್ಲೇ ಶಾಸಕರಾಗಿ ಈಗ ಏನ್ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಿದ್ದಾರೆ, ಅವರೆಲ್ಲರಿಗಿನ್ನೂ ಹಿರಿಯ ಶಾಸಕರು, ಜೊತೆಗೆ ಅತ್ಯುತ್ತಮ ಶಾಸಕರು ಅಂತ ಈ ವರ್ಷ ಪ್ರಶಸ್ತಿ ಬಂದಿದೆ. ಅರ್ಥ ಮಾಡ್ಕೊಳ್ಳಿ, ಇಡೀ ಕರ್ನಾಟಕದಲ್ಲಿ ಸಂಸದೀಯ ಪಟು ಅಂತ ಹೇಳಿ ಜಯಚಂದ್ರ ಸಾಹೇಬ್ರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆದ್ರಿಂದ ನಮ್ಮ ಈ ಕ್ಷೇತ್ರಕ್ಕೆ ಪಾಂಡುರಂಗಯ್ಯ ಸರ್ ಹೇಳ್ದಂಗೆ ಅವ್ರು ಬಂದಿರೋದು ತುಂಬಾ ಅವಿಸ್ಮರಣೀಯ, ಅಪ್ರತಿಮ. ಅವ್ರಿಗೆ ಯಾವುದೇ ಹೆಸರು ಕೊಡಕ್ಕೆ ಡಿಕ್ಷನರಿನಾಗೆ ಸಿಗ್ತಾ ಇಲ್ಲ ಅಂತ ಸರ್ವಿಸ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೂ ಸಹ ಮಾಡ್ತಾರೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಆದ್ರಿಂದ ನಾನು ಒಂದೇ ಪಾಯಿಂಟ್ ಹೇಳೋದು, ನಾನು ಇವತ್ತು ಆಕಸ್ಮಿಕವಾಗಿ ಶಾಂತಿನಿಕೇತನ ಬೆಳ್ಳಿ ಮಹೋತ್ಸವಕ್ಕೆ ಆಗಮಿಸ್ಬೇಕಾಯಿತು. ಸಾಹೇಬ್ರ ಮನೆ ಹತ್ರ ಬಂದೆ ಮಾತಾಡ್ಸಕ್ಕೆ, ಸಾಹೇಬ್ರು ಬಾರೆ ಅಂತ ಕರ್ಕೊಂಡ್ಬಂದ್ರು ಫಂಕ್ಷನ್ಗೆ. ಆದ್ರಿಂದ ನನಗೆ ತುಂಬಾ ಖುಷಿ ಆಯ್ತು ಬಂದು ಇಲ್ಲಿ ನಿಮ್ಮ ಹತ್ರ ಎರಡು ಮಾತು ಹಂಚ್ಕೊಳಕ್ಕೋಸ್ಕರ. ಆದ್ರಿಂದ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸಾಹೇಬರಿಗೆ ಮೊದಲನೇದಾಗಿ ನಾನು ನಮಸ್ಕರಿಸುತ್ತಾ, ಎರಡನೇದಾಗಿ ಕಾಡುಗೊಲ್ಲರ ಅಧ್ಯಕ್ಷರಾದಂತ ಮಹೇಶ್ ಸರ್ ಇದ್ದಾರೆ, ಮೂರನೇದಾಗಿ ನಮ್ಮ ಪಾಂಡುರಂಗಯ್ಯ ಸರ್ ಅವರ ಕುಟುಂಬ ಪರಿವಾರ ಫುಲ್ ಅವರು ಒಂಥರ ಈ ಪಟ್ನಾಯಕ್ನಳ್ಳಿಗೆ ಶಿಕ್ಷಣ ಕಾಶಿ ಇದ್ದಂಗೆ. ಅವ್ರ ಮಕ್ಕಳು, ಅವರು ಸೊ ಎಲ್ಲರೂ ಅವ್ರ ಕುಟುಂಬ ಸಮೇತ ಈ ಚಿಕ್ಕ ಪುಟಾಣಿ ಮಕ್ಕಳಿಗೆ, ದೊಡ್ಡವರಿಗೆ, ಇದು ಏನು ಲೋಯರ್ ಪ್ರೈಮರಿ ಇರ್ಬೋದು, ಹೈಯರ್ ಪ್ರೈಮರಿ ಇರ್ಬೋದು, ಹೈ ಹೈಸ್ಕೂಲ್ ಇರ್ಬೋದು, ಎಲ್ಲಾನು ಓಪನ್ ಮಾಡಿ ಇಷ್ಟು ಶಿಕ್ಷಣ ಕೊಡ್ತಾ ಇದ್ದಾರೆ. ಅವರು ಮುಂದೆ P U college, degree college ಎಲ್ಲಾನು ತೆರೆದು ಈ ಒಂದು ನಮ್ಮ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಇನ್ನೂ ಶಿಕ್ಷಣನ ದೊರಕಿಸೋದ್ರಲ್ಲಿ ಅವರು ಒಂದು ಮುಖ್ಯ ಪಾತ್ರ ವಹಿಸ್ಲಿ ಅಂತ ಅವ್ರಿಗೂ ಸಹ ನಾನು ಒಂದು ವಂದನೆ ಸಲ್ಲಿಸ್ತಾ, ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಅತಿ ಎಲ್ಲ ಇಲ್ಲಿ ಬಂದಿರತಕ್ಕಂತ ಜನಕ್ಕೆಲ್ಲ ಗೊತ್ತಿದ್ದಾರೆ, ಇನ್ನೊಬ್ರು ಇದ್ದಾರೆ, ಯಾರಂತ ಅಂದ್ರೆ ವೇದಿಕೆ ಮೇಲೆ ಇದ್ದಾರೆ ಡಾಕ್ಟರ್ ಡಿ ಎಂ ಗೌಡ ಅಂತ ಕೇಳಿದಿರಲ್ಲ ನೀವು, ಅರ್ಥ ಆಯ್ತ್ರಲ್ಲ? ಅವರು ಸಹ ಅಷ್ಟೇ ಒಳ್ಳೆ ವೈದ್ಯಕೀಯ ವೃತ್ತಿನಲ್ಲಿ ಒಳ್ಳೆ ಸರ್ವಿಸ್ ಮಾಡ್ತಿದ್ದಾರೆ. ಅವ್ರಿಗೂ ಸಹ ನಾನು ವಂದನೆಗಳನ್ನ ತಿಳಿಸ್ತಾ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಆ ತುಳಸಿ ಮಧು ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ವಂದನೆ ತಿಳಿಸ್ತಾ, ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಒಂದು ಒಳ್ಳೆ ಮಕ್ಕಳಿಗೆ ಎಲ್ಲ ಎಜುಕೇಶನ್ ಕೊಡ್ಲಿ, ಪರಿಸರ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅವ್ರಿಗೆ ಇನ್ನು ಮುಂದೆ ದೇವರು ಒಳ್ಳೆ ಒಂದು ಆ ಬೆಳವಣಿಗೆ ಕೊಡ್ಲಿ ಅಂತ ಹೇಳಿ ನನ್ನ ಈ ಎರಡು ಮಾತ ಆಡಲು ಅವಕಾಶ ಕೊಟ್ಟಂತ ವೇದಿಕೆ ಗಣ್ಯರಿಗೆ ಎಲ್ಲರಿಗೂ ನಮಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you, sir, for sharing your love for the school and Jayachandra sir through such meaningful words. Thank you so much.